ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಬೆಂಗಳೂರು ಉತ್ತರ ಹಾಲು ಒಕ್ಕೂಟದ ಚುನಾವಣೆ ರಂಗೇರಿದೆ. ಮೂರು ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. congress ಬೆಂಬಲಿತ ಅಭ್ಯರ್ಥಿಯಾಗಿ ಕೆ ಎಸ್ keshavamurthy ಅವರು, ಹಾಗೆಯೇ BJP ಬೆಂಬಲಿತ ಅಭ್ಯರ್ಥಿಯಾಗಿ ಕಡತನಮಲೆ ಸತೀಶ್ ಅವರು, ಜೊತೆಗೆ JDS ಬೆಂಬಲಿತ ಅಭ್ಯರ್ಥಿಯಾಗಿ ನೆಲಕುಂಟೆ ಸತೀಶ್ ಅವರು ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಮತಗಳ ಲೆಕ್ಕಾಚಾರವನ್ನು ನೋಡೋದಾದರೆ ಜಾಲ ಹೋಬಳಿಗೆ ಮೂವತ್ತೆರಡು ಮತಗಳು ಬರ್ತದೆ, ಅಂದರೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ. ಯಶವಂತಪುರ ಹೋಬಳಿಯಲ್ಲಿ ಮೂರು ಮತಗಳು ಬರ್ತದೆ, ಅಂದರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ. ಯಲಹಂಕ ಹೋಬಳಿಯಲ್ಲಿ ಮೂರು ಮತಗಳು, ಮಧುರೈ ಹೋಬಳಿಯಲ್ಲಿ ನಲವತ್ತೇಳು ಮತಗಳು, ದಾಸನಪುರ ಹೋಬಳಿಯಲ್ಲಿ ಮೂವತ್ತೊಂಬತ್ತು ಮತಗಳು ಬರ್ತಾ ಇರ್ತಕ್ಕಂಥದ್ದು. ಈಗ ದೊಡ್ಡಬಳ್ಳಾಪುರ ಕ್ಷೇತ್ರ ಅಂದರೆ ಮಧುರೈ ಹೋಬಳಿಯಲ್ಲಿ ನಲವತ್ತೆರಡು ಮತಗಳಿರ್ತಕ್ಕಂಥದ್ದು ಧೀರಜ್ ಮುನಿರಾಜ್ ಅವರ ಲೆಕ್ಕಾಚಾರದ ಮತಗಳು, ಹಾಗೆಯೇ ಜಾಲ ಹೋಬಳಿಯ ಮೂವತ್ತೆರಡು ಮತಗಳು ಕೃಷ್ಣ ಬೈರೇಗೌಡರ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಮತಗಳು. ಈಗ ಮೂವರ ನಡುವೆ ಜಿದ್ದಾಜಿದ್ದಿ ನಡೀತಾ ಇದೆ. ಕೆ ಎಸ್ keshavamurthy ಅವರು ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ನಿರ್ದೇಶಕರಾಗಿ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ, ಸಾಕಷ್ಟು ಕಟ್ಟಡಗಳನ್ನು ಕಟ್ಟಿದ್ದೀನಿ, ಪಕ್ಷಾತೀತವಾಗಿ ಕೆಲಸವನ್ನು ಮಾಡಿದ್ದೀನಿ. ಕೆಲಸ ಮಾಡೋದರಲ್ಲಿ ಯಾವುದೇ ರೀತಿಯ ಪಕ್ಷವನ್ನು ನಾನು ನೋಡಿಲ್ಲ. ಹಾಗಾಗಿ ಎರಡನೇ ಬಾರಿ ನನ್ನ ಮೇಲೆ ವಿಶ್ವಾಸ ಇದ್ದರೆ ನನಗೆ ಮತವನ್ನು ಹಾಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಕಡತನಮಲೆ ಸತೀಶ್ ಅವರ ವಿಷಯಕ್ಕೆ ಬರೋದಾದರೆ, ನಾನೊಬ್ಬ ರೈತ ಹೋರಾಟಗಾರ, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇನೆ, ರೈತರ ಪರವಾಗಿ ನಿಂತಿದ್ದೇನೆ, ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದೇನೆ. ನಾನೊಬ್ಬ ಒಕ್ಕಲಿಗ ಸಮುದಾಯದ ನಾಯಕ. ನನಗೆ ಅವಕಾಶವನ್ನು ಮಾಡಿಕೊಟ್ರೆ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೇನೆ, ಒಂದು ಬದಲಾವಣೆಯನ್ನು ತರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿಕೊಂಡು, ಜೊತೆಗೆ ಕೆ ಎಸ್ keshavamurthy ಅವರ ವಿರುದ್ಧ ಒಂದಷ್ಟು ಆರೋಪಗಳನ್ನು ಮಾಡಿಕೊಂಡು ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನೆಲಕುಂಟೆ ಸತೀಶ್ ಅವರು ಕೂಡ ಮೂವತ್ತು ವರ್ಷಗಳಿಂದ ನಾನು ಡೈರಿಯಲ್ಲಿದ್ದೀನಿ, ಸಾಕಷ್ಟು ಅಭಿವೃದ್ಧಿ ಇದೆ, ನಾನು ರೈತರ ಕಷ್ಟ ಸುಖ ನನಗೆ ಗೊತ್ತು, ಹಾಗಾಗಿ ನನಗೊಂದು ಅವಕಾಶವನ್ನು ಮಾಡಿಕೊಡಿ ಅಂತ ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ನೆಲಕುಂಟೆ ಸತೀಶ್ ಅವರ ಸ್ಪರ್ಧೆ ಕಡತನಮಲೆ ಸತೀಶ್ ಅವರಿಗೆ ಮರ್ಮಾಘಾತ ಆಗತ್ತೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಉದಾಹರಣೆಯಾಗಿ ತಗೊಳ್ಳೋದಾದರೆ, ಈ ಹಿಂದೆ ದಿಬ್ಬೂರು ಮುನಿರಾಜ್ ಅವರು ಗೆಲ್ಲಬೇಕಾಗಿತ್ತು, ಆದರೆ ಬಂಡಿ ಕೊಡಿಗೆಹಳ್ಳಿ ಮಂಜು ಅವರ ಬಂಡಾಯದ ಸ್ಪರ್ಧೆಯಿಂದ ಕೆ ಎಸ್ keshavamurthy ಅವರು ಅಲ್ಪ ಮತಗಳಿಂದ ಗೆಲುವನ್ನು ಸಾಧಿಸ್ತಾರೆ. ಈ ಬಾರಿಯೂ ಕೂಡ ಅದೇ ರೀತಿ ಆಗತ್ತೆ ಅನ್ನೋ ಮಾತುಗಳು ರಾಜಕೀಯ ಲೆಕ್ಕಾಚಾರಗಳು ಇರ್ತಕ್ಕಂಥದ್ದು. ನೆಲಕುಂಟೆ ಸತೀಶ್ ಅವರ ಸ್ಪರ್ಧೆ ಒಕ್ಕಲಿಗ ಸಮುದಾಯದ ಮತಗಳನ್ನು ಇಬ್ಬಾಗ ಮಾಡ್ತದೆ, ಇದರ ಲಾಭವನ್ನು ಕೆ ಎಸ್ keshavamurthy ಅವರು ತೆಗೆದುಕೊಳ್ತಾರೆ ಅನ್ನೋ ಮಾತುಗಳಿರ್ತಕ್ಕಂಥದ್ದು. ಈ ಆ ನಿಟ್ಟಿನಲ್ಲಿ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ನೆಲಕುಂಟೆ ಸತೀಶ್ ಅವರ ಮನೆಗೆ ಹೋಗಿ ಒಂದು ಮನವೊಲಿಸುವ ಒಂದು ಪ್ರಯತ್ನವನ್ನು ಮಾಡಿದ್ರು. ಆದರೆ ನೆಲಕುಂಟೆ ಸತೀಶ್ ಅವರು ಮೂವತ್ತು ವರ್ಷಗಳಿಂದ ನಾನು ಡೈರಿಯಲ್ಲಿದ್ದೀನಿ, ರೈತರ ಕಷ್ಟ ಸುಖ ನನಗೆ ಗೊತ್ತು, ಹಾಗಾಗಿ ನನಗೊಂದು ಅವಕಾಶ ಮಾಡಿಕೊಡಿ. ಕಡತನಮಲೆ ಸತೀಶ್ ಅವರು ನಿನ್ನೆ ಮೊನ್ನೆ ಬಂದಿದ್ದಾರೆ, ಅವರಿಗೆ ಮುಂದಿನ ಬಾರಿ ಬೇಕಾದರೆ ಅವಕಾಶ ಮಾಡಿಕೊಡಿ ಅಂತ ಮಾತುಗಳನ್ನು ಹೇಳಿ ಕಳಿಸಿದಾರಂತೆ.
ಹೋದ ಕಾರ್ಯ ಫಲಕಾರಿಯಾಗದೆ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಮನೆಗೆ ಬಂದಿದ್ದಾರೆ. ಏನೇ ಆಗಲಿ ನಮ್ಮ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸ್ಕೊಳ್ತೀವಿ ಅಂತೇಳಿ ಅಲ್ಲಲ್ಲೇ ಭಾಷಣಗಳನ್ನು ಮಾಡಿಕೊಂಡು ಈ ಬಾರಿ ನಮ್ಮ BJP ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡಿ ಅಂತಕ್ಕಂಥ ಮಾತುಗಳನ್ನು ಡೈರಿ ಅಧ್ಯಕ್ಷರುಗಳ ಮುಂದೆ ಹೇಳಿಕೊಂಡು ಮತಭೇಟಿಯನ್ನು ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ರಾಜಕೀಯ ಲೆಕ್ಕಾಚಾರಗಳು ಅಂದರೆ ಇನ್ನಷ್ಟು ಫೋರ್ಸ್ ಮಾಡಬಹುದಾಗಿತ್ತು. ವೇಣುಗೋಪಾಲ್ ಇದ್ದರು ಅಡಕಮಾರನಹಳ್ಳಿ ಅಧ್ಯಕ್ಷರು, ಹಾಗೆ ಒಂದು ಇ ಕೆ ಕೃಷ್ಣಪ್ಪ ಅವರಿದ್ದರು, ಅವರನ್ನು ಮನವೊಲಿಸಿ ಹಿಂದೆ ತೆಗೆಸುವಂಥ ಪ್ರಯತ್ನ ಮಾಡಬಹುದಾಗಿತ್ತು ಅಂತ ಕೆಲವರು ಹೇಳ್ತಾರೆ. ಇದರ ಹಿಂದೆ ಬೇರೆ ಲೆಕ್ಕಾಚಾರವೇ ಇದೆ ಅನ್ನೋ ಮಾತುಗಳು ಕೂಡ ಕೆಲವರು ಹೇಳ್ತಾರೆ. ಎಲ್ಲ ಒಂದು ಕಡೆ ಮೂವರ ನಡುವೆ ಜಿದ್ದಾಜಿದ್ದಿನ ಫೈಟ್ ನಡೀತಾ ಇದೆ. ಯಾರು ಗೆಲ್ತಾರೆ ಗೊತ್ತಿಲ್ಲ. ಒಂದು ವೇಳೆ ಕರ್ತನಮಲೆ ಸತೀಶ್ ಅವರು ಗೆದ್ದರೆ ಒಂದು ಪ್ರಾಮಾಣಿಕತೆಯ ಕೆಲಸ ಆಗಿದೆ ಅಂತ, ಕರ್ತನಮಲೆ ಸತೀಶ್ ಅವರು ಸೋತರೆ ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರಗಳು ಇವೆ ಅಂತ ಒಂದಷ್ಟು ಜನ ಮಾತನಾಡ್ಕೊಳ್ತಾರೆ. ಅದೇನೇ ಇರಲಿ, ಈ ಬಾರಿ ಡೈರಿ ಅಧ್ಯಕ್ಷರುಗಳು ಯಾರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಕಾದು ನೋಡಬೇಕು. ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರ್ತಕ್ಕಂಥ ಕೆ ಎಸ್ keshavamurthy ಅವರಿಗೆ ಅವಕಾಶವನ್ನು ಕೊಡ್ತಾರ, ಅಥವಾ ರೈತ ಹೋರಾಟಗಾರ ಕರ್ತನಮಲೆ ಸತೀಶ್ ಅವರಿಗೆ ಗೆಲುವಿನ ಹಾರವನ್ನು ಹಾಕ್ತಾರ, ಅಥವಾ ನೆಲಕುಂಟೆ ಸತೀಶ್ ಅವರಿಗೆ ಗೆಲುವಿನ ಹಾರವನ್ನು ಹಾಕ್ತಾರ, ಕಾದು ನೋಡಬೇಕು. ಒಟ್ಟಿನಲ್ಲಿ ಹಾಲು ಒಕ್ಕೂಟದ ಅಧ್ಯಕ್ಷರುಗಳ ಕೈಯಲ್ಲಿ ಈ ಮೂವರ ಒಂದು ಭವಿಷ್ಯ ಇರ್ತಕ್ಕಂಥದ್ದು. ಯಾರಿಗೆ ಗೆಲುವಿನ ಹಾರವನ್ನು ಹಾಕ್ತಾರೆ ಅಂತ ಕಾದು ನೋಡಬೇಕು.